ಎಲ್ಲರಿಗೂ ನಮಸ್ಕಾರ ರೀ. ನಾ ಇವತ್ತ ಎಲ್ಲಿ ಹೊಂಟದ್ವಿ ಅಂದ್ರೆ ಸವದತ್ತಿ ಯಲ್ಲಮ್ಮ ಮತ್ತು ಸವದತ್ತಿ ಯಲ್ಲಮ್ಮ ಮುಗಿಸ್ಕರಿಂದ ಏನೈತಿ ನೆಕ್ಸ್ಟ್ ದಾಂಡೇಲಿ ಹೋಗೋದು. ದಾಂಡೇಲಿ ಮುಗಿಸಿ ಟೈಮ್ ಸಿಕ್ಕ ಉಳಿಗೆ ಹೋಗ್ತೀವಿ, ಇರ್ಲಿಕ್ಕಂದ್ರೆ ವಾಪಸ್ ನಮ್ಮ ಪೂರ ಮುಗಿಸ್ಕೊಂಡ್ ಬಂದ್ಬಿಡ್ತೀವಿ. ನಡ್ರಿ ಹೋಗೋಣ ಈಗ. ಈಗ ಲೋಕಾಪುರ ಬತ್ ಬರ್ರಿ, ಚಾ ಕುಡಿಯೋಣ ಎಲ್ಲಾರು. ಅಲ್ಲ ಓ ಬಿಲ್ ಕೊಡೋಗ ಕೊಡೋಗ ದೋಸ್ತ, ಒಮ್ಮೆ ಕೊಡೋ ಮರ, ಹೆಂಗೆ ಮಾಡೋದು ಕೊಡು.
ನಾ ಕೊಡ್ಬೇಕು ಕೊಡ್ಲಾ?
ಇವ್ ನೋಡ್ರಿ,
ಈಗ ಕೊಡಕತ್ತಲ್ಲ ಇವ ಸಾವ್ಕಾರದಲ್ಲ.
ಅವ ಲೆಮನ್ ಟೀ ಕೊಡ್ದಾನ, ಅವ ಕೊಡ್ಬೇಕಲ್ಲ ರೊಕ್ಕ ಅದ್ರದ.
ಏನಿಲ್ರಿ, ಚಂದ ಕಾಣಕತ್ತೀನಲ್ಲ ನೋಡ್ಕೊಕ್ ಹಚ್ಚಿದ್ರ ಅಟ್ಟ ರೀ.
ನೋಡ ರಾಮದುರ್ಗ ಮಂದಿ ನಿಂತಿದ್ವಿ ರೀ, ಅವ್ನು ಸರಿಯಾಗಿ ಬರೋಲ್ಲ ಏನು ಬರೋ ಮಟ ನಿಂತಿದ್ವಿ.
ನಾನ ಬರವಲ್ರಿ, ನನ್ ಬಿಟ್ಟ ವಿಡಿಯೋ ತಕೊಳಕತ್ತಾರ್ರಿ.
ಅವ್ನ ಎಲ್ಲಿ ಉಳ್ದಾನ ಯಾಬಲ್ಲ ಗೊತ್ತಾಗತ್ತ, ಫೋನ್ ಹಚ್ಚಿರ ಫೋನು ಎತ್ತುವಲ್ಲ.
ಹವಾ ಬೇರೆ ಕಮ್ಮಿ ಇತ್ತು ಹುಡುಗನ್ಕ. ಏನ ಗಾಡಿ ಹವಾ ಹಾಕ್ಸಾಕತ್ತೇನೋ, ನಾವ ಹವಾ ಹಾಕೊಳಕತ್ತೇನೋ ಗೊತ್ತಾಗೋಲ್ತ್ರಿ ನಮ್ಗ.
ಬರ್ತಾರ ನೋಡ್ ಗಪ್ರಿ. ಬಾ ನೋಡ್ರಿ ಅವಾಗ ಸಂಜೆಗ ಹೇಳಪ್ಪ ಇಲ್ಲಿ ಏನ್ ಹೇಳಿ ತಡ ಯಾಕತ್ ಹೇಳ.
ಗಾಡಿ ಹವಾ ಕಡಿಮೆ ಆಗೈತೆ, ಹವಾ ಹಾಕೊಂಡ್ ಬಂದೇವು.
ಇಲ್ಲಿ ರಾಮದುರ್ಗ ಎಂಟ್ರಿ ಕೊಟ್ರಪ್ಪೆ ರಾಮೇಶ್ವರ ಸ್ಟ್ಯಾಚು ಐತಿ, ಭಾಳ ಬೆಸ್ಟ್ ಐತ್ರಿ ವ್ಯೂ. ಹೋಗಿ ನೋಡಿತ್ರ ನೋಡ್ರಿ, ಭೇಟಿ ಆಗ್ರಿ ಒಂದ್ಸಲ, ಭಾಳ ಮಸ್ತ್ ಐತ್ರಿ.
ನಾವು
ರೀ ಇನ್ನೇನೈತಿ ಗುಡಿ ದರ್ಶನ ಮಾಡ್ತೀವಿ, ಬರ್ರಿ ಹೋಗೋಣ ಎಲ್ಲಾರು.
ಬಾಬಾ ಮುಂದ್ ಹೋಗೈತ.
ಒಂದ್ ಐಸ್
ಕುಡಿದವ್ರಿಗೆ ಪಾಳೆ ಹಚ್ಚಿ ಇದ್ರಾಗ ಹೊಂಟಾರಿ ಇವರೆಲ್ಲ. ಪಾಳೆ ಎಲ್ಲ ಭಾಳ ದೂರ ಐತ್ರಿ. ಕೇಳಿದವ್ರು ಎರಡು ಮಾತು ಹೇಳಾಕತ್ತಾರ ನೋಡ್ರಿ, ಕೇಳ್ರಿ. ನೋಡ್ರಿ, ಮಂದಿ ಇರ್ಲಿಲ್ಲ ಅಂದ್ರೂ ಇದೆಲ್ಲ ಹಾಯ್ಸಿ ಹೋಗ್ಬೇಕಾಗ್ತರಿ. ಎಲ್ಲ ಕಪ್ ಕಪ್ ಅದಾರಿ, ಮತ್ ಕಪ್ ಬರಾಕತ್ತೇವ್ ಅನ್ನಾಕತ್ತಾರ್ರಿ.
ದಾ ಸೌದತ್ತಿ ಎಲ್ಲ ದರ್ಶನ ಮಾಡ್ಕೊಂಡ್ ಬಂದಿವ್ರಿ. ಇನ್ನೇನೈತಿ ನಮ್ಮದ ಪ್ರಯಾಣ ದಾಂಡೇಲಿ ಕಡೆ ಹೋಗೈತ್ರಿ.
ಇವ್ ನಮ್ ಸ್ಮಾರ್ಟ್ ಬಾಯ್ ನೋಡ್ರಿ ಇವ. ಇಲ್ರಿ, ಇವನ ಅದಾನ್ರಿ ಸ್ಮಾರ್ಟ್, ನಾ ಅಲ್ರಿ.
ಆ ಇಲ್ಲಿ ನೋಡ್ರಿ, ಇಬ್ಬರ ಯಾರ್ ಸ್ಮಾರ್ಟ್ ಕಾಣಿಸ್ತಾರ ನೋಡ್ರಿ.
ನಂಗ ಸ್ಮಾರ್ಟ್ ಸ್ಪೆಲ್ಲಿಂಗ ಬರಲ್ಲ ಆಗ್ಯದ್ರಿ. ಮೊನ್ನೆ ನೋಡಿದ್ರಿ, ಬರ್ಲಿಲ್ರಿ.
ಹಾ.
ನಾವೀಗ ಧಾರವಾಡಕ್ಕೆ ಬಂದೀವ್ರಿ. ಇಲ್ಲಿ ಒಬ್ಬ ಅಣ್ಣನಕರ ದಾಸಿ ಮಾತ್ರ ಭಾಳ ಬೆಸ್ಟ್ ಹಾಕತ್ತಾನು. ಅದಕ್ಕೆ ನಾಷ್ಟಾ ಮಾಡ್ಬೇಕಂತ ಬಂದು ನಿಂತಿದ್ದೀವಿ. ನಮ್ದ್ರಿ ಪಾಳೆ ಬರುವತ್ತಾಗೈತಿ. ನೋಡುನು ಎಷ್ಟೊತ್ತನ ಕಾಯ್ತಾನು, ಕಾಯಿಸಿ ಕೊಡ್ತಾನ ನೋಡುನು. ತಗೊಳಪ್ಪ ಚಾ ತಗೋಪಜ್ಜ. ಕುಡಿ ಕುಡಿ, ಒಂದೀಟು ಕುಡಿ.
ನಾನು ನಮ್ಮ ಸ್ನೇಹಿತರು ದಾಂಡೇಲಿ ಬಂದಿದ್ದೀವಿ. ನಾವು ಈಗ ತಾನೇ ದಾಂಡೇಲಿ ಎಂಟ್ರಿ ಕೊಟ್ಟಿದ್ದೀವಿ.
ಇಲ್ಲಿ ಮುಸುಳಿದಾವತ್ತ ಆದ್ರ ನಮ್ಗ್ ಒಂದು ಕಾಣುವಲ್ಲಾಗ್ಯಾವು.
ಇಲ್ಲಿ ಮೊಸಳೆ ಅದಾವೆ, ಆದ್ರೂ ನಮ್ ಕಾಣುವಲ್ವು. ನಾವಾದ್ರೆ ಇದ್ರಲ್ಲಿ ಹೋಗಲ್ಲ. ಅಲ್ಲ, ರೆಸ್ಟೋರೆಂಟ್ ಐತತ್ರಿ. ನಾವು ಈಗ ಹೊಂಟಿದೀವಿ. ಒಂದು ರೆಸ್ಟೋರೆಂಟ್ ಕೇಳಿದ್ವಿ, ಅದಲ್ಲ ಅಂತ. ಇನ್ನೊಂದು ಮೇಲ್ಗಡೆ ಇದೆ ಅಂತ. ಅದು ನಮ್ದು ಆಲ್ರೆಡಿ ಬುಕ್ ಮಾಡಿದೀವಿ. ಇನ್ ಹೋಗಿ ನೋಡೋಣ.
ಅಂತೂ ನಾವ ದಾಂಡೇಲಿ ಬಂದ ತಲುಪಿದ್ರಿ. ನಾವ್ ಎಲ್ಲಿ ಬಂದಿದೀವಿ ಅಂದ್ರೆ ಜಂಗಲ್ ಸಫಾರಿ ಒಳಗೆ ಬಂದಿದೀವಿ. ಇನ್ನ ನೋಡೋಣ್ರಿ ಒಳಗೆ ಹೆಂಗ್ ಹೆಂಗೈತಿ ತೋರಿಸ್ನು ನೋಡ್ರಿ. ನಮಗ ರೂಮ್ ಕೊಟ್ಟಾರು, ನೋಡೋಣ ಬರ್ರಿ ಹೆಂಗ್ ಹೆಂಗೈತಿ ರೂಮ್. ಹಿಂಗೈತಿ ನೋಡ್ರಿ. ನಮಗ ಸ್ಟೇ ಮಾಡಕ ಕೊಟ್ಟಿದ್ ರೂಮ್ ಇದ. ಇವೇನೈತಿ ತಾ ಸಪ್ರೇಟ್ ಆಗಿ ಜಾಗ ಹಿಡ್ಕೊಂಡಿತ್ತಾನು ಇವಂಗ ಇದೊಂದ
ಏ, ಇಲ್ಲಿ ಬ್ಯಾಗ್ ಇಡ್ನಲ್ಲ, ಅಲ್ಲಿ ಮನ್ಕೊಂಡ್ ಬರ್ತೈತಿ ಎಲ್ಲಾರು.
ನೋಡ್ರಿ ಹೆಂಗೈತಿ.
ನೆಟ್ವರ್ಕ್ ಯಾರು ಇಲ್ಲ.
ಹತ್ರ ಗಿಚ್ ಐತಿ ಮತ್ತ ರೂಮ್ ಹತ್ರ ಗಿಚ್ ಐತಿ. ಇನ್ನ ಗೇಮ್ ಮಟ್ಟ ಹೆಂಗದ ನೋಡೋನು.
ಅವ್ರ ಕಡೆಯಿಂದ ಬಂದಿದ್ದು.
ನಮ್ಮ ಹುಡುಗರೆಲ್ಲ ರೆಡಿ ಸ್ವಿಮ್ಮಿಂಗ್ ಮಾಡಕ.
ದೂರಿಂದ ಕಾಣತೈತಿ, ಗುಮ್ ಐತದ, ದೂರಿಂದ ಕಾಣತೈತಿ.
ಚಾಂಪ್ ಡಿವೈಡ್ ಜಂಗಲ್ ಸ್ಟೇ
ಮಜಾ ಅಲ್ಲಿ ಮನ್ಕೋತ ನೋಡು.
ತಂಪು ನೀರು, ತಂಪು ನೀರು.
ತಂಪಿರ್ವಲ್ಲಕ್ಕೂ ಜಿಗಲ ಅನ್ಸ್ತೇನ.
ನೋಡ್ರಿ ಫ್ರೆಂಡ್ಸ್, ನೀರಂಕ ಫುಲ್ ತಂಪದಾವು. ಬರ್ರಿ ಒಂದ್ ಸಲ ಈಜಾಡಿ ಬರ್ನು.
ಅವ್ರ್ಯಾಕ್ ಬರ್ತಾರ ಮಗಣ ನೋಡವ್ರ ಆಟ ಅವ್ರ.
ನೀವು ಬಂದ್ ಹೋಗ್ಬಿಡ್ರಿ, ನೀವು ಬಂದ್ ಹೋಗ್ಬಿಡ್ರಿ.
ಇವ ನೋಡ್ರಿ ನಮ್ಮ ಪೈಲ್ವಾನ್ ಪೈಲ್ವಾನ್ ಪೈಲ್ವಾನ್.
ನಾವು ಪಲ್ಯೊಂದಲ್ಲೇ ಮಧ್ಯಾಹ್ನ.
ನಾ ಬಾಹುಬಲಿ.
ಇವ ನೋಡ್ರಿ ಇದು ಕಡ್ಡಿ ಪೈಲ್ವಾನ್ ರೀ ಇವ. ಇಳ್ದು ನೋಡ್ರಿ.
ಈ ಉಂಗಣ ತಂಡಿ ಹತ್ತದ ನೋಡ್ರಿ,
ನನಗೂ ತಂಡ ಐತಿ.
ನುಗ್ಗಿಸ್ಬಿಡವನ. ಪೂರ ಸ್ವಿಮ್ಮಿಂಗ್ ಮಾಡ್ಕೋತ ಮಾಡತ್ತಾರೋ, ಯಾರ ಫಸ್ಟ್ ಹೋಗಿ ಅಲ್ಲಿ ದಂಡಿಕ ಮುಟ್ತಾರಂತ ನೋಡೋದ್ರಿ. ಅದಕ್ಕೆ ಐದು ಮಂದಿನ ಸ್ಪರ್ಧೆ ಬಿಟ್ಟದ. ಈಗ ಈಗ ನಾ ಇವ್ರಿಗೆ ರೆಡಿ ಸ್ಟಡಿ ಗೋ ಅಂತ ಹೇಳ್ತಾನು. ಯಾರು ಫಸ್ಟ್ ಹೋಗಾರ ನೋಡು. On your mark, set, go. ಈಗ ನಮ್ಮ ಅಣ್ಣ ಫಸ್ಟ್ ಬಂದ ಬಿಳಿ ಬಣಿ ಹಿಡ್ದವ. ಆಮೇಲೆ ಇವತ್ತ ಇವತ್ತ ರನ್ನಿಂಗ್ ಸ್ಪರ್ಧೆ ಮುಗ್ದೈತಿ.
ಸೆಕೆಂಡ್.
ಅದ್ರಾಗ ನಮ್ಮ ಬ- ಬಿಳಿ ಬಣಿ ನನ್ನ ಫಸ್ಟ್ ಈಗ ಹೇಳ್ತೀನಿ. ನಡಿಗೆ ಸ್ಪರ್ಧೆ ಐತಿ, ಯಾರು ಫಸ್ಟ್ ಹಾಕಾರ ನೋಡುನು. ರೆಡಿ ಸ್ಟಡಿ ಗೋ. ಯಾವ ಹೊಡ್ಕೋದಕ್ಕಿ ನಾವು ಸಂಜೆ ಪಾಟಿ ಅವನ ನೋಡಿ ಇವತ್ತ. ಪಜ್ಜ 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 ಪಜ್ಜ. ನಮ್ಮ ಕ- ಕಡ್ಡಿ ಪೈಲ, ನಮ್ಮ ಕಡ್ಡಿ ಪೈಲ್ವಾನ್ ಫಸ್ಟ್ ಆಗ್ಯಾನು, ಮ ಬಿಟ್ಟಲ್ಲಿ ಸೆಕೆಂಡ್ ಆಗ್ಯಾನು. ನಮ್ಮ ಮುಲಿ ನೋಡಿ ತಲೆ ಕೆಟ್ಟ ಬಡಿಯಾನ್ ಬಡಿಯಾನ್ ಬಿಸಿ ಐತಿ ನೋಡಿ. ಕೊಡತ್ತೀನೋನು ಆಯ್ ಮಾಡ್ರಪ್ಪ. ಈಗ ಚೋಡಾ ತಿಂದಿನೈತಿ, ಊಟ ರೆಡಿ ಆಗತ್ತ. ಊಟ ಮಾಡಿ ಕಿರಿಂದ ಏನ್ ಮಾಡೋನು, ಗೇಮ್ಸ್ ಚಾಲೂ ಆಕಾವ, ಗೇಮಿಗೆ ಹೋಗ್ಬಿಡೋನು.
ಇಲ್ಲ. Hi friend.
ನೋಡ್ರಿ, ನಾವೀಗ ಬೋಟಿಂಗ್ ಬಂದದೀವಿ. ಇದ ಕಾಳಿ ನದಿ ನೋಡ್ರಿ ಇದ. ಈಗ ಎಲ್ಲಾರು ಮಾಡತ್ತಾರ ಇಲ್ಲಿ. ನಮ್ಮ ಹುಡುಗರ ಟಿಕೆಟ್ ತಗ್ಸಕ್ ಹೋಗ್ಯಾವು.
ಹಾಯ್.
ಇನ್ನೇನೈತಿ, ಆಟ ಆಡಕ್ ಹೋಗ್ಬೇಕು.
ರಿವರ್ ರಾಫ್ಟಿಂಗ್ ಮಾಡಕ್ ಹೋಗ್ಬೇಕು.
ಹಿಂದೆ ನೋಡಿ, say hi. बोलो काली मैया की. Okay, just join the blade now here. Just cheer up. Okay, this river name is Kali. बोलो काली मैया की. Good. Now we all forward. Okay, stop ಮಾಡಿ, ರಿಲ್ಯಾಕ್ಸ್. ಸರ್, ಹಿಂದೆ ನೋಡಿ, ಎಲ್ಲರೂ ಹಾಯ್ ಮಾಡಿ. Are you ready now? बोलो काली मैया की. Okay, thumbs up ತೋರಿಸಿ ಮುಂದೆ, ಥಮ್ಸ್ ಅಪ್ ಮುಂದೆ ಮುಂದೆ. Okay, get down, get down. ಮುಂದೆ ನೋಡಿ, ಎಲ್ಲರೂ ಮುಂದೆ ನೋಡಿ. Get back, get back, get back. ಎಲ್ಲರೂ ಹಿಂದೆ ನೋಡಿ, ಒಂದ್ಸಲ ಹಾಯ್ ಮಾಡಿ. ಹಾ.
ಹಾಂ, ನೀವು ಹೋಗಿ ಫಸ್ಟು. ಹಾಂ, ನಡೆ ತಗೋರಿ. ಹಾಂ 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 ನೆಕ್ಸ್ಟ್. ಹಾಂ, ನೆಕ್ಸ್ಟ್. ಹಾಂ, ನೆಕ್ಸ್ಟ್ ಹೋಗ್ರಿ, ಬೇಗ ಹೋಗು. Next next.
Sachin Prakash.
I am Prajwal. हाँ, मैं साशु हूँ।
May Basavaraj Kurishetti high.
I am conductor बेटा.
This is my Vittal. ನಮಸ್ಕಾರ. ಇದೇನು ಕಾಣತೈತಿಲ್ಲ ಹಿಂದೆ, ಇದ ಕಾಳಿ ರಿವರ್ ರೀ. ನಾವು ಈಗ ಸ್ಕೂಬಾ ಡೈವಿಂಗ್ ಎಲ್ಲ ಮಾಡಿ ಬಂದಿವಿ, ಬೋಟಿಂಗ್ ಅದು. ಮತ್ತೆ ಇಲ್ಲಿ ಅಂತ್ರಿ ದಾಂಡೇಲಿಯಾಗ ಭಾಳ ಮಸ್ತ್ ಐತ್ರಿ. ಈ ಪ್ರಕಾರ ಈಗ ನಮ್ಮ ದೋಸ್ತನ ಕೇಳ್ರಿ, ಹೇಳ್ತಾರ ಹೆಂಗಿತ್ತು ಅನ್ನೋದು.
ಸೂಪರ್.
ನೋಡ್ರಿ, ಭಾರಿ ಮಸ್ತ್ ಐತಿ. ನೀವು ಯಾರು ಬರೋದ್ರ ಬಂದ್ ಹೋಗ್ರಿ. ಮತ್ತೆ ಇಲ್ಲಿ ಮಾತ್ರ ಫುಲ್ ಎಂಜಾಯ್ ಆಕೈತ್ರಿ. ಈಗ ಸದಾ ಮತ್ತೆ ನಾವು ರೆಸಾರ್ಟ್ ಹೋಗೋದು. ರೆಸಾರ್ಟ್ದಾಗ ಯಾವ ಗೇಮ್ಸ್ ಅವ ಮತ್ತೆ ಏನೇನು ಊಟ ಐತಿ ನೈಟ್ ನೋಡೋಣ. ಫೈರ್ ಕ್ಯಾಂಪ್ ಮಾಡೋದೈತಿ, ಸ್ವಿಮ್ಮಿಂಗ್ ಅನ್ಕರ ಆಗೈತ್ರಿ. ಇನ್ನೇನೈತಿ ಫೈರ್ ಕ್ಯಾಂಪ್ ಐತಿ ರಾತ್ರಿ, ಮತ್ತೆ ರಾತ್ರಿ ಭೇಟಿ ಹೋಗ್ರಿ. ಈಗ ನಾವು ಜಂಗಲ್ ಪಾರ್ಕ್ ರೆಸಾರ್ಟಿಗೆ ಬಂದಿದ್ವಿ ರೀ. ನಮ್ಮ ಹುಡುಗರ ಚಹಾ ಕುಡಿಯತ್ತಾರು.
ಬರೀ ಟೀ ಕುಡಿಯೋಣ.
ಇವೇನೈತಿ ಕೆರಮ್ ಮಾಡತ್ತ ನೋಡ್ರಿ ಹುಡುಗ. ಕೆರಮ್ ಐತಿ ಮತ್ತು ಇಲ್ಲಿ ಇದೊಂದು ಗೇಮ್ ಐತ್ರಿ. ಅಣ್ಣ ಹೋಗಿತ್ತ ನೋಡ ಪಿಕ್ಸ್. ಹಲೋ,
ಮುಚ್ಕೊಂಡ್ ಡವ್ ಆಯ್ತದ.
ಅಜ್ಮಾಸ್ ಹೋದ್ರು ಕರೆಕ್ಟ್ ಹೋಗಿತ್ತಾನ ಮತ್ತೆ.
ಹ್ಞೂ, ನಾವು ಮಾಡುವೆಲ್ಲ ಅದು ಸರ್ ತಾವು ನೀವು ಒಟ್ಟ ಶಾಣೆ ಇದ್ರಿ.
ಗೊಂದಳಿ ಅವರು ಹೋಗದ್ರಿ.
ಬಂದು ಅವ್ರಣ ನಮಗ್ ಬರ್ಲಿಲ್ಲ ಕೈನ.
ಅಯ್ಯೋ, ನಾಲ್ಕು ಬಿಳಿ ಹೋಗದ್ರನ್ರಿ. ಸರಿ, ಇಲ್ಲ ನಂಬದು.
ನಮ್ಗ ಬರ್ಲಿ ಸಲ ಕೈನ.
ಕುರಿ ಶೆಟ್ಟಿ ಅವ್ರು ಒಂದು ಹೋಗದ್ರ ನೋಡ್ರಿ.
ಮಾವನವನು ಬಂದು.
ನಾ ಮೆಜೆಸ್ಟಿಕ್ಕಲ್ ಕಂಡೆ, ಸಿಟಿ ಮಾರ್ಕೆಟಿಗೂ ಬಂದೆ. ಶ್ರೀರಾಮ್ಪುರದ ಹುಡುಗಿ, ಎಲ್ಲ ಸಂಧಿ ಗೊಂದಿ ಹುಡುಗಿ, ತಲೆ ಸುತ್ತಿ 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 ನಿನ್ನ ಅಡ್ಡ.
ಹೋಗೋಣ, ಟೀ ಕೊಡ್ಬಿಡ್ರಣ. ಈಗ ರೆಡಿ ಆಗ್ತದೆ ಬ್ರ್ಯಾಂಡ್.
ಹಸು ಅಂತ ಚಾ ಕುಡ್ಕೋತ ಆಟ ಆಡಕತ್ತನ್ರಿ. ಅದು ನಮ್ ಜೊತೆ ಆಡಂದ್ರ ಸಣ್ಣ ಹುಡುಗರ ಜೊತೆ ಆಡತಾನ. ಎದಕ್ಕಂದ್ರ ನಮ್ ಜೊತೆ ಆಡಕ್ ಭಯ ಆಕತ್ರಿ ಅವಂಗ.
ನಮಸ್ಕಾರ ಎಲ್ಲರಿಗೂ. ಇಟ್ಟು ಮಟ ಚಾ ಕುಡಿದಿದ್ದು ನೋಡ್ರಿ. ಇನ್ನೇನೈತಿ, ನಾವು ಟ್ರೆಕ್ಕಿಂಗ್ ಹೊಂಟಾಯ್ದು.
ಹೌದು.
ಟ್ರೆಕ್ಕಿಂಗ್ ಕರ್ಕೊಂಡು ಹೋಗಕ್ಕೆ ಬಣ್ಣ ಬಂದ ನೋಡ್ರಿ. ಎಲ್ಲ ನಮ್ಮ ಹುಡುಗರ ಫುಲ್ಲ ತಯಾರಾಗಿ ಬಿಟ್ಟಾವು. ಅಣ್ಣ ನೋಡು, ಎಲ್ಲೆಲ್ಲಿ ಕರ್ಕೊಂಡು ಅಡ್ಯಾಡ್ಸ್ತಾನ ನೋಡೋನು. ನೀವು ನೋಡಕ್ಕಿತ್ರ.
ಹಾಯ್ ಗೆಳೆಯರಿ, ಹೊಂಟಿದೀವಿ ನೋಡಿ ಈಗ. ಇದೇ ನೋಡಿ ನಮ್ಮ ಟ್ರೆಕ್ಕಿಂಗ್ ಜಾಗ. ಇನ್ನೂ ಹೋಗ್ತಾ ಇದೆ. ಇನ್ನು ಎಲ್ಲಿ ಕರ್ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಇನ್ನೂ ಗೊತ್ತಿಲ್ಲ.
ಎಲ್ಲಿ ಹೋಗೋಣ ಅಣ್ಣ? ಇನ್ನ ಏನು ಬರ್ತೈತಿ ಬರ್ತೈತಿ ಅಂತ ಪ್ರವಾಸ ಆಗೈತಿ.
ಹಾ,
ಎಲ್ಲಿ ಐತಿ ಅನ್ಕರ ಗೊತ್ತಿಲ್ಲ.
ಇವ್ನು ನೋಡಿ, ಬರೀ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ ಸಾಯ್ತಾ ಇದ್ದಾನೆ. ಹಾ, ಅದ್ರಲ್ಲಿ ಇಲ್ಲಿ ತರ್ಕೊಂಡ್ ನಿಂತಿದ್ದಾರೆ. ಎಲ್ಲಿ ಹೋಗ್ತದೆ ಅಂತ ಯೋಚನೆ ಮಾಡೋಣ, ಬನ್ನಿ ಕೇಳೋಣ.
ನೋಡ್ರಿ, ನಾವೆಲ್ಲ ಟ್ರೆಕ್ಕಿಂಗ್ ಕತ್ ಬಂದಿದೀವು. ನಮ್ಮ ದೋಸ್ತ ಏನ್ ಮಾಡ್ತಾರೆ, ಬರೀ ಫೋಟೋ ಹೊಡ್ಕೊಳಕ ನಿಂತಾರ. ನೋಡಿ ಹೆಂಗ್ ನಿಂತಾರ, ಒಟ್ಟು ಪೋಸ್ ಕುಡ್ಕೋತ, ನಂದ್ ಹೊಡಿ ನಿಂದ್ ಹೊಡಿ ಫೋಟೋ ನಾತಾರ. ಈ ಪತಿ ನೋಡ್ರಿ ಹೆಂಗ್ ಜಗಳ ಆಡತ್ತಾರ. ಆಯ್ರಿ,
ಹಲೋ.
ಹೆಂಗ್ ಹೆಂಗ್ ಅನ್ಸೈತಿ ಹೇಳ್ರಿಪ್ಪ ಟ್ರೆಕ್ಕಿಂಗ್?
ಒಟ್ಟ ಬಾಳ ಚಂದ ಅನ್ಸೈತಿ ನಮಗಂತ್ರು. ಆದ್ರ ಸದ್ಯಾನ ಸಂಬಂಧ ಬ್ಯಾಸರ ಹೋಗೈತಿ. ಸುಮ್ ಸುಮ್ಮನೆ ಬರೀ ಏನ್ರ ಅನ್ಕೋತ ನಿಂದಿರ್ತೈತಿ.
ಬಿಟ್ಟಲ್ ಏನಾರ ಹೇಳ ನಿಂದ ಅನಿಸಿಕೆ.
ಸುಮ್ಮ ಅವ್ನ ಬಿಟ್ಟು ಬರೋದಿತ್ತ, ಸುಮ್ಮ ಅಪ್ಪಿ ತಪ್ಪಿ ತೊಗೊಂಬಂದೇವ್ರಿ. ಇದೊಂದ್ ಸಾರಿ ಹಂಗ ಹೊಂದಾಡ್ಕೊಂಡು ಹೋಗೋದು.
ಚಾಸ್ಮಾ ಒಬ್ರು ಕೊಡ್ಬಾರ್ರಿ ನಮಗ, ಹಾಕೊಳಕ್ ನಾವ್ ತಂದಿಲ್ಲ ಅಂದ್ರು.
ಅಲ್ರಿ, ಚಸ್ಮಾ ಕೊಡೋಣ ಕಣ್ಣು ಮುಸ್ತಾವ್ತಾನ್ರಿ ಇವ. ಚಸ್ಮಾ ಹಾಕೊಂಡ್ ಬಾಳೆ ಮಾಡ್ತಾನ, ಯಾರಿಗ್ ಗೊತ್ತ್ರಿ?
ಅಲ್ರಿ, ಮಕ್ಕಳು ಪ್ರವಾಸ ಬಂದಾರು, ಚಸ್ಮಾ ತರ್ಬೇಕನ್ನೋದು ತಿಳಿಲಿಲ್ಲನ್ರಿ ಅವ್ರಿಗೆ.
ಆದ್ರೆ ದೋಸ್ತ್ ಕರ್ಕೊಂಡ್ ಬಂದಾರ, ಕೊಡ್ಬೇಕು ಅನ್ನೋದು ಸಣ್ಣ ಸಣ್ಣ ಬೇಕು ಬ್ಯಾಡ್ರಿ.
ನಮ್ ತೆಕ್ಕಿದ್ದ ನಾವ್ ತಗೊಂಡಿವ್ರಿ. ಸುಮ್ಮನೆ ಯಾಕೆ ಅವ್ರು ಅವ್ರು ತಗೋತನ್ರಿ.
ಅಲ್ರಿ, ಮನ್ಯಾಗ ಹಾಕಿಟ್ಟನ್ರಿ ಕೇಳೋಣ, ಅದಿಲ್ಲ ಇದಿಲ್ಲ ಬರೇ ರೀಸನ್ ಹೇಳ್ತಾನ್ರಿ.
ಅದ್ ನಮ್ ವ್ಯಕ್ತಿ ಅವೆಲ್ಲ ನಮ್ಗ್ ಬೇಕು.
ಅದಕ್ಕ ರೀ ನಾವ ಪಟ್ಟಿ ಒಳಗ ಇನ್ನೊಂದ್ ಎರಡ್ ಹಾಕಿ ಕೊಟ್ಟ ಅವನಿಗೆ ಚಸ್ಮಾ ಅಂಗಡಿ ಇಟ್ಕೊಡ್ಬೇಕಂತ ಮಾಡಿದೇವ್ರಿ.
ಕಷ್ಟ ಮಾಡತ್ ಹೇಳ್ರಿ, ಬಾಳ ಚಲೋ ಆಗೈತಿ.
ಈ ಅಣ್ಣನ ಫೋಟೋ ಎಲ್ಲ ಬಾರಿ ಬರತ್ತತ್ರಿ, ಹೊಟ್ಟಿನ ಬಾಳ ಬರತ್ರಿ ಅಣ್ಣಂದ. ಇಲ್ಲೇ ಮೊಸಳೆ ಬರ್ತಾವು ನೋಡಿ ಹೋಗ್ರಿ ನಮ್ನ ಬಿಟ್ಟು ಯಾರು. ಇಲ್ಲೇನು ಮೊಸಳಿನೂ ಇಲ್ಲ, ಏನೂ ಇಲ್ಲ. ನಾವು ಕೂತ್ ಕೂತ್ ಬ್ಯಾಸತ್ತದೀವು. ಇಲ್ಲ ನೋಡ್ರಿ, ನಾವು ನಮ್ಮ ದೋಸ್ತ ಫುಲ್ ಬರೀ ಬ್ಲೂಟೂತ್ ಹಾಡ ಹಚ್ಚೋದು, ಅಟ್ ಡ್ಯಾನ್ಸ್ ಮಾಡು ತಾನು. ಅವ್ರ ಅಲ್ಲಿ ಫೋಟೋ ಹೊಡ್ಕೋತ ನಿಂತಾರ. ಅಲ್ದಾರ ನೋಡ್ರಿ.
ಎಲ್ಲರಿಗೂ ನಮಸ್ಕಾರ ರೀ. ನಮ್ದು ರೇನ್ ಡ್ಯಾನ್ಸ್ ತಿಳಿನಿ ಆದ್ರೆ ರೇನ್ ಡ್ಯಾನ್ಸ್ ನಾವು ಟ್ರೆಕ್ಕಿಂಗ್ ಹೋಗಿ ಬರಾನ ಲೇಟ್ ಆತು, ಅದಕ್ಕೆ ಕ್ಯಾನ್ಸಲ್ ಮಾಡ್ಯಾರು. ಅದ್ರ ಸಂಬಂಧ ಮತ್ತೆ ನಮ್ಮ ಹುಡುಗರೆಲ್ಲ ಸ್ವಿಮ್ಮಿಂಗ್ ಮಾಡತ್ತಾರ ನೋಡ್ರಿ. ಇಲ್ಲಿ ಒಬ್ಬ ನೋಡ್ರಿ, ಬೇತನ ವಿಡಿಯೋ ಬಿಟ್ಟು ಮಾಡತ್ತಾನ ಅಂತ. ಇಲ್ಲಿ ನಮ್ಮ ವ್ಯವಸ್ಥೆ ಮಾಡಕ ನಮ್ಮ ಚೋಟಾ ಭೀಮ್ ಬಂದಾರ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್.
ಸರ್ ಬರ್ತಾ ಇಲ್ಲ ಇಲ್ಲಿ, ಮ್ಯೂಸಿಕಲ್ ಚೇರ್ ಆಡ್ತಿದೀವಿ.
ನಮಸ್ಕಾರ. ಈಗ ನಾವು ರಿಸಾರ್ಟ್ದಾಗ ಎಲ್ಲ ಮುಗಿತ್ರಿ. ಇನ್ನೇನೈತಿ, ಉಳಿ ಹೋಗೋ ಪ್ಲಾನ್ ಮಾಡತ್ತೀವಿ. ಆದ್ರೆ ಹುಡುಗರ ಬ್ಯಾಡನ ತರ ನೋಡ್ಬೇಕು ಏನಾಗೈತಿ. ಇಲ್ಲೇ ನಮ್ಮ ಹುಡುಗ ಏನೋ ಒಂದ ಹೇಳತ್ತಾನ್ರಿ, ಹೇಳ್ತಾನ.
ಸಮಯದ
ಟ್ರಿಪ್ ಎಲ್ಲ ಭಾರಿ ಮಸ್ತ್ ಐತ್ರಿ, ಫುಲ್ ಜಾಲಿ ಜಾಲಿ ರೀ. ಹಂಗ ರೀ ಜೇಬ್ನು ಫುಲ್ ಖಾಲಿ ಖಾಲಿ ರೀ.
ಜಾಲಿ ಜಾಲಿ.
ನೋಡಣ್ರಿ. ಉಳಿವಿಗೆ ಟೈಮ್ ಸಿಕ್ಕರೆ ಹೋಗಿ ಹೋಗಿ ಮಾತಲ್ಲಿ ಭೇಟಿ ನಿಮಗ ಅನ್ಕಮಟ್ಟ ವೇಟ್ ಮಾಡ್ರಿ. ಬಾಯ್ ಬಾಯ್ ರೀ. ನಮ್ದ ರಿಸಾರ್ಟ್ ಅದ ಮುಗಿತ್ ನೋಡ್ರಿ. ಬಾಯ್ ಮಾಡ್ರಪ್ಪ.
ಬಾಯ್.
ಮಾಡಿ ಡಿಸೈಡ್ ಮಾಡ್ರಿ, ಇಲ್ಲಿ ಸುಪಾಕ್ ಹೋಗೋಣ ಏನು ಉಳಿವಿಗೆ ಹೋಗೋಣ?
ಸ್ವಲ್ಪ ಹದಿನೆಂಟು ಕಿಲೋಮೀಟರ್.
ಸುಪ್ಪ ಹೋಗೋ ಏರಿಯಾದಾಗ ಆತತಿ ನಮ್ಗೆ. ಈಗ ನಾವು ಹೋಗೋ ಎಂಟ್ರೆನ್ಸ್ ರೋಡ್ಯಾಗ ಬಲಕ್ ಬಲಕ್ ಸೈಡ್ ಬರ್ತೈತಿ. ಬರ್ರಿ ಎಲ್ಲಾರು, ಬಿಸ್ಲಾಕ್ ತಂಪಾಗೋನು. ಜಿರಾ ತಗೊಂಡಿರವ ಅಣ್ಣ ಗಿಡ ಪಾಪ ಕೊಟ್ಟಿಲ್ಲತ್ತ, ಅದಕ್ಕೆ ಸಟ್ಕೊಂಡ್ ದೂರ ಕೂತಾನವ. ನೀವೇನೈತಿ ಬ್ರ್ಯಾಂಡ್ ಬ್ಯಾರೆ ಬೇಕಂತೇಳಿ ಬ್ರ್ಯಾಂಡ್ ಬ್ರ್ಯಾಂಡ್ ತಂದಾನ. ಯಾವ್ದು ಕೊಂಡಿಂದ?
Thumbs up.
Thums up.
ಇಲ್ಲ ಅಲ್ಲ, ಏನ ಯಾವ ಬ್ರ್ಯಾಂಡ್?
ಅಣ್ಣ, ಇನ್ನೊಂದು ಥಮ್ಸ್ ಅಪ್ ಕೊಡೋಣ.
ತಮ್ಮ ಅಳಿಗಾಡಿಸ್ಕೊಡಿ.
ಅಣ್ಣ, ಇನ್ನೊಂದು ಥಮ್ಸ್ ಅಪ್.
ಭಾಳ ಸತಿ ಇಟ್ಟಾರ ಅವ್ರ, ಮಿಕ್ಸ್ ಆಗಿರಂಗಿಲ್ಲ ಒಳಗೆ.
ಬರ್ರಿ, ಕುಡಿನ್ ಬರ್ರಿ.
ಇವಂಗೂ ಕೊಟ್ಟಿಲ್ಲ ನೋಡ್ರಿ. ಇವತ್ತು ಒಪ್ಪತ್ತದಾನತ್ ನೀವು.
ಮುಖ ಹೆಂಗ್ ಮಾಡ ನೋಡು, ಕೊಟ್ಟಿಲ್ಲ ಅಂತ.
ಅವ ಮತ್ತೆ ಫುಲ್ ಜವಾರಿ ಮಾತಾಡಿದ್ರೆ ಗೊತ್ತಾಗಲ್ಲ ಅವ್ರಿಗೆ.
ಊಟಲ್ಲ ಸಾಕ ಹೇಳಪ್ಪ ಅವಂಗ.
ಬೆಂಗಳೂರವ್ರಿಗೆ ನಮ್ ಭಾಷೆನ ಅರ್ಥ ಆಗಂಗಿಲ್ಲ, ಎದಕ್ ಗೊತ್ತೇನ? ಫುಲ್ ಸ್ಪೀಡ್ ಮಾತಾಡ್ತು.
ನಮ್ಮ ಗ್ರೂಪ್ನ ಅತಿ ಶ್ರೀಮಂತ ವ್ಯಕ್ತಿ ಅಂತ ವಿಠಲ್ ಅವರು.
ವಿಠಲ್ ಅವ್ರಿಗೆ ಬಿಲ್ ಬಿಲ್ ಕೊಡ್ತಾರೆ, ಕಂಡಕ್ಟರ್ ವಿಠಲ್ ಅವ್ರು ಬಿಲ್ ಕೊಡ್ತಾರ. ಸ್ವಲ್ಪ ಪಾಟ್ನ ಕೊಡೋಕೆ.
ಕನೆಕ್ಟ್ ಇವತ್ತು ಕನೆಕ್ಷನ್ ಐತಿ ಕೂಡ.
ನಮಸ್ಕಾರ ಎಲ್ಲರಿಗೂ. ನಾವೀಗ ಸೂಪಾ ಡ್ಯಾಮಿಗೆ ಬಂದಿದ್ದೀವಿ, ಆದ್ರೆ ಅಲ್ಲಿ ಒಳಗೆ ಎಂಟ್ರಿ ಕೊಡ್ಲಿಲ್ಲ. ಅದಕ್ಕಾಗಿ ಅದ್ರ ಒಂದು ಪೂಲ್ ಐತಿ, ಅದ್ರ ಮೇಲೆ ಬಂದು ನಿಂತೈತಿ. ಇದನ್ನ ನೋಡಿ ಹೋಗ್ಬೇಕಾಗೈತಿ. ನೋಡ್ರಿ, ವ್ಯೂ ಮಾತ್ರ ಭಾಳ ಬೆಸ್ಟ್ ಐತಿ. ಈಚೆ ಕಡೆ ಅಂತ ರಿವರ್ ರಾಫ್ಟಿಂಗ್ ನಡೆಯತೈತಿ. ನಿಮ್ಗೆ ಕಾಣ್ತಲೋ ನೋಡ್ಬೇಕದ, ಭಾಳ ದೂರದ ಎಲ್ಲ ರಾಫ್ಟಿಂಗ್ಗಳು. ನೋಡ್ರಿ, ಒಟ್ಟ ಕಾಡಿ ಗಿಡ ನೋಡಿ ಗಿಚ್ಚೈತಿ, ತಿಂದು ಬಿಡ್ತಾವು ನೋಡ್ರಿ. ನಮ್ಮ ನಮ್ಮ ಅಣ್ಣ ನೋಡ್ರಿ ಈಗ ನಿಶರ್ಟ್ ಮಾಡ್ಕೊಂಡು ನಿಂತಾನ, ಫೋಟೋ ಹೊಡಿ ಫೋಟೋ ಹೊಡಿ ಅಂತೇಳಿ.
ಅಣ್ಣ ಅಂದ್ರ ಫೋಟೋ, ಫೋಟೋ ಅಂದ್ರ ಅಣ್ಣ.
ಫುಲ್ ಗಿಚ್ಚೆ.
ಆದ್ರೂ ಯಾರು ಫೋಟೋ?
ನಾವರೇ ಇಲ್ಲಿ ರೂಟ್ ತಪ್ಪಿದೀವಿ ರೀ, ಬೆಳಗಾವ್ ಹೋಗ್ಬೇಕಾಗೈತಿ. ಆದ್ರ ಇಲ್ಲಿ ರೀ ನೆಟ್ವರ್ಕ್ ಇಲ್ಲ ಆಗೈತಿ, ಮ್ಯಾಪ್ ಹಾಕಿ ಮ್ಯಾಪ್ ಸಿಗುವತ್ತು. ನಮ್ಮ ಹುಡುಗರು ಏನೈತಿ ನಿಂತಾರ ನೋಡ್ರಿ ಸುಮ್ಮನೆ. ಕಾಳಿ ರಿವರ್ ಕಾಳಿ ರಿವರ್ ನೋಡ್ರಿ ಹೆಂಗೈತಿ,
ನೋಡಿ, ತುಂಬಾ ಅಣೆಕಟ್ಟೆ ಕಡೆ ಬಿಡ್ಲಿಲ್ಲ ಅವ್ರನ್ನ.
ಬಿಡ್ಲಿಲ್ಲ. ಅದಕ್ಕಾಗಿ ಕಡಿಕಿದನಾರ ನೋಡ್ಬೇಕಂತೇಳಿ ಬಂದಿದ್ವಿ. ಹೊಟ್ಟೆ ತುರ್ಕಿ ಒಟ್ಟಲ್ಲಿ ಹೆಲ್ಮೆಟ್ ತೆಗಿ ಬಂದವಿ. ಒಂದು ಕಾವರಕತ್ತಲ್ಲ ಬಿಸಿಲ ಮರ. ಬಾಣ ಇಲ್ಲಿ ಹೆಂಗ್ ನೋಡಕ್ ಬಂದಿಲ್ಲ ಬಾಣ, ಡ್ಯಾಮ್ ನೋಡಕ್ ಬಂದಿವಿ ಬಾಣ. ನೋಡ್ರಿ ಹೆಂಗೈತಿ, ಭಾಳ ಬೆಸ್ಟ್ ಐತಿ ನೋಡ್ರಿ ಹೆಂಗೈತಿ ಅಂದ ಕಾ ಗಿಡ ಫಾರೆಸ್ಟ್ ಎಲ್ಲ. ಈಗ ನಾವ ಸುರಪ್ ಮಂದಿರ ಕೊಂಟಿದ್ವಿ, ಅಲ್ಲೇನೋ ಪರಮೇಶ್ವರ ಸ್ಟ್ಯಾಚು ಐತತ್ತ, ಅದಕ್ಕೆ ನೋಡಕ್ ಹೊಂಟಿದ್ವಿ. ನೋಡೋಣ ಹೆಂಗೈತಿ.